ಇವತ್ತು ನಾವು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರು, ನಮ್ಮ ಪರಿವಾರ ಸಂಘಟನೆಯ ಹಿರಿಯರು, ಆತ್ಮೀಯರು ಆದಂತಹ ರಮೇಶ್ ಶ್ರೀಕಾಂತ್ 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 ರಮೇಶ್ ಪಟೇಲ್ ಅವರ ಮನೆಯಲ್ಲಿ ಇವತ್ತು ನಾವು ಸೇರಿದ್ದೇವೆ. ನಾವು ಯಾವಾಗಲೂ ಈ ಮನೆ ಇದು ನಮ್ಮ ಪರಿವಾರ ಸಂಘಟನೆಯ ಮನೆ ಅಂತ ನಾವು ಭಾವಿಸಿದವರು. ಹಾಗಾಗಿ ನಮ್ಮೆಲ್ಲ ಹಿಂದುತ್ವದ ರಾಷ್ಟ್ರೀಯ ವಿಚಾರಗಳಿಗೆ ಸದಾ ಬೆನ್ನೆಲುಬಾಗಿ ಸುರೇಂದ್ರ ಶಾನ್ಭಾಗ್ ಅವರು, ಹಾಗೆ ಮತ್ತು ಚಿತ್ತರಂಜನ್ ಅವರು, ಕೊಲ್ಲೆ ಅವರು, ಇದೇ ಏನ್ ಪೈ ಇದೆಲ್ಲ ಹಳೇ ಒಂದು ಏನ್ ತಂಡ ಇದೆ. ಇನ್ನು ಅನೇಕರು ಹೇಳ್ಬೋದು, ನಾನು ತಿಮ್ಮಪ್ಪ ನಾಯ್ಕರಿಂದ ಹಿಡಿದು ಇನ್ನು ಅನೇಕರ ಹೆಸರು ನಾನು ಅಲ್ಲಿ ವೇದಿಕೆ ಮೇಲೆ ಹೇಳಿದೆ ಸಮಯದ ಕಾರಣದಿಂದ ಉಲ್ಲೇಖಿಸಿದಲ್ಲಿ. ಈ ರೀತಿ ಹಿರಿಯರ ಒಂದು ತಂಡ ಮೊದಲಿಂದ ಭಟ್ಕಳದಲ್ಲಿ ಭದ್ರವಾಗಿದ್ದಿದ್ರಿಂದ ಇವತ್ತಿಗೂ ನಮ್ಮ ಹಿಂದುತ್ವದ ಒಂದು ವಾತಾವರಣದಲ್ಲಿ ನಾವು ಇರೋದಕ್ಕೆ, ನಾವು ಬದುಕೋದಕ್ಕೆ ಸಾಧ್ಯ ಆಗಿದೆ. ನಾನು ಆ ಹಿರಿಯರ ಕಷ್ಟದ ಕಾಲದನ್ನೂ ನೋಡಿದ್ದೇನೆ. ನಾನು ಇಲ್ಲಿ ಎಂತೆಂಥ ಪರಿಸ್ಥಿತಿಗಳು, ಸಂದರ್ಭಗಳು ಉದ್ಭವಿಸಿತ್ತು ಅನ್ನೋದನ್ನು ನೋಡಿದ್ದೇನೆ. ಬಟ್ ಆ ಎಲ್ಲ ಸಂದರ್ಭದಲ್ಲೂ ಹಿರಿಯರು ನಮ್ಗೆಲ್ಲ ಒಂದು ನೈತಿಕ ಶಕ್ತಿಯನ್ನ ಕೊಟ್ಟು ನಮಗೆ ಒಂದು ಮುಂದಿನ ಜವಾಬ್ದಾರಿಗಳ ಅರಿವನ್ನು ಮೂಡಿಸಿ ಸಂಘಟಕರಿಗೆ, ಸಂಘಟನೆಯಲ್ಲಿ ತೊಡಗಿಕೊಳ್ಳುವಂತ ಕಾರ್ಯಕರ್ತರಿಗೆ ಪ್ರೇರಣೆ ನೀಡಿದ್ರು. ಅದರ ಪರಿಣಾಮ ನಾವು ಇವತ್ತು ಈ ಕ್ಷೇತ್ರದಿಂದ ಶಾಸಕರನ್ನ, ಸಚಿವರನ್ನ, ಸಂಸದರನ್ನ ಎಲ್ಲರನ್ನೂ ಪಡೆಯೋದಕ್ಕೆ ಅವಕಾಶ ಆಯ್ತು. ಅನಂತಕುಮಾರ್ ಹೆಗಡೆ ಅವರು ಅವರು ಇಲ್ಲಿ ಆರು ಬಾರಿಗೆ ನಿರಂತರವಾಗಿ ಗೆದ್ದಿದ್ದಾರೆ ಅಂದ್ರೆ ಈ ಕ್ಷೇತ್ರ ಹೇಗೆ ಬಿಜೆಪಿಯ ಒಂದು ಭದ್ರಕೋಟೆ ಅನ್ನೋದನ್ನ ನಾವು ನೆನಪಿಸ್ಬೋದು. ನಮ್ಮ ಸಂಘಟನೆಯ ಶಕ್ತಿ ಇದೆ, ಪರಿವಾರ ಸಂಘಟನೆಯ ಒಂದು ಶಕ್ತಿ ಇದೆ ಮತ್ತು ಕಾರ್ಯಕರ್ತರ ಒಂದು ಶ್ರಮದ ಫಲ ನಮ್ಗೆ ಸದಾ ಕಾಲದಲ್ಲಿ ಸಿಕ್ಕಿದೆ. ಮಧ್ಯ ಮಧ್ಯದಲ್ಲಿ ಏನಾದ್ರು ತೊಂದರೆ ಆದ್ರೆ ಅದು ಕೆಲವು ನಮ್ಮ ಮಟ್ಟದ, ದೊಡ್ಡವ್ರ ಮಟ್ಟದ ಕಾರಣದಿಂದಲೇ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ. ಬಿಟ್ರೆ ಮತದಾರರ ಒಲವನ್ನ ಗಳಿಸ್ಕೊಳ್ಳೋದಕ್ಕೆ ನಮ್ಗೆ ಸದಾ ಕಾಲದಲ್ಲಿಯೂ ನಮ್ಗೆ ನಮ್ಮ ಜಿಲ್ಲೆ ಬೆಂಬಲ ಕೊಟ್ಟಿರೋದನ್ನ ನಾವು ನೋಡ್ಬೋದು. ಈಗ ಮತ್ತೊಮ್ಮೆ ಲೋಕಸಭೆ ಚುನಾವಣೆ ಬಂದಿದೆ. ನಮ್ಮ ಎಲ್ಲರಿಗೆ ಈ ನಾನು ಇಡೀ ಕಿತ್ತೂರು ಖಾನಾಪುರ ನಾನು ಹೇಳಿದ್ರೆ ಒಂದೊಂದು ಉತ್ಸಾಹದ ವಾತಾವರಣವನ್ನ ನನಗೆ ನನಗೆ ನಂಬಲಿಕ್ಕೆ ಆಗ್ತಾ ಇಲ್ಲ. ನಾನು ನಂದೇ ಚುನಾವಣೆ ಏಳು ಮಾಡಿದ್ದೇನೆ. ರಾಜ್ಯದಲ್ಲಿ ಒಂದು ಇಪ್ಪತ್ತು ಕಡೆಗಾದ್ರೂ ನಾನು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ದಿನ, ಮೂವತ್ತು ದಿನ ಉಳಿದು ಚುನಾವಣೆ ಮಾಡಿದ್ದೇನೆ. ನಾನು ನಾನು ಇವತ್ತಿನ ಈ ವಾತಾವರಣವನ್ನು ನೋಡಿದ್ರೆ ಹೇಗಿದೆ ಅಂದ್ರೆ ಇನ್ನೂ ನಾಮಿನೇಷನ್ ಹಾಕ್ಲಿಲ್ಲ. ನಾನು ಹನ್ನೆರಡನೇ ತಾರೀಕು ನಾಮಿನೇಷನ್ ಹಾಕ್ತೀನಿ. ನಿಮ್ಮೆಲ್ಲರ ಹಿರಿಯರೆಲ್ಲರ ಆಶೀರ್ವಾದ ಬೇಕು. ನಾನು ನೋಡಿದ್ರೆ ಒಂದು ಮೋದಿಯವರು ಪ್ರಧಾನಿ ಆಗಿದ್ದಾರೆ ಅನ್ನೋ ವಿಜಯೋತ್ಸವ ಆಚರಿಸಿದಂಗೆ ಆಚರಿಸ್ತಾ ಇದ್ದಾರೆ. ಅಂದ್ರೆ ಆ ರೀತಿ ಉತ್ಸಾಹದ ವಾತಾವರಣ ಇದೆ. ನನಗೆ ಇವತ್ತು ನಮ್ಮ ಶಿವಾನಂದ ನಾಯ್ಕರು ಇಲ್ಲಿ ಬಂದಿದ್ರು. ಅವರು ನಮ್ಮ ಸಮ್ಮೇಳನ ಉದ್ಘಾಟಿಸಿ ಮೊದಲು ಮಾತನಾಡಿದ್ದೇ ಈ ವಿಷಯ ನನ್ಗೆ ಬಹಳ ಸಂತೋಷ ಆಯ್ತು. ನಾವು ಇದೇ ಓವರ್ ಕಾನ್ಫಿಡೆನ್ಸ್ ಇಂದ ವಾಜಪೇಯಿ ಅವ್ರು ಕಳ್ಕೊಂಡವ್ರು.
ಈಗ ಅದೇ ಓವರ್ ಕಾನ್ಫಿಡೆನ್ಸಿನ ವಾತಾವರಣ ಇದೆ.
India shining, India shining.
ದಯವಿಟ್ಟು ನಾವು ಕಳ್ಕೊಂಡ್ವಿ ಅದೇ ಓವರ್ ಕಾನ್ಫಿಡೆನ್ಸ್ ಅಷ್ಟೇ. ಸರ್ಕಾರದ ಯೋಜನೆ ಫಲ ಜನರಿಗೆ ಗೊತ್ತು ಮಾಡಲಿಲ್ಲ, ಗೆಲ್ತೀವಿ ಗೆಲ್ತೀವಿ ಅಂತ ನಮ್ದಾಯ್ತು. ಆ ಕಹಿ ನೋವು ಇದೆಯಲ್ಲ, ಮತ್ತೆ ಈಗಿನ ವಾತಾವರಣ ಅವತ್ತಿನ ವಾತಾವರಣ ಹಾಗೇ ಇದೆ. ಹಾಗಾಗಿ ಮೈ ಮರಿದೆ ಜವಾಬ್ದಾರಿಯಿಂದ ಪ್ರತಿ ಬೂತ್ನಲ್ಲಿ ಕಾರ್ಯಕರ್ತರು ಕೆಲಸ ಮಾಡಬೇಕು ಅಂತ ನಾನು ಇವತ್ತಲ್ಲೆಲ್ಲ ಕಾರ್ಯಕರ್ತರು ವಿನಂತಿ ಮಾಡಿದ್ದೇನೆ. ಇವತ್ತಿಲ್ಲಿ ಸೇರಿರುವಂತ ಎಲ್ಲ ಹಿರಿಯರಲ್ಲಿ ನಾನು ಕೇಳ್ಕೊಳ್ತೇನೆ, ನೀವೆಲ್ಲ ನಮ್ಮ ನಮ್ಮನ್ನೆಲ್ಲ ನೀವು ಸದಾ ಕಾಲದಲ್ಲಿ ಪ್ರೋತ್ಸಾಹಿಸಿದವರು, ನಮ್ಮನ್ನೆಲ್ಲ ಮುಂದೆ ನೀವು ಈ ಕ್ಷೇತ್ರದಲ್ಲಿ ಮುಂದೆ ಹೋಗೋದಕ್ಕೆ ಪ್ರೋತ್ಸಾಹಿಸಿದವರು, ಆಶೀರ್ವದಿಸಿದವರು. ಹಾಗಾಗಿ ಇವತ್ತಿನ ಈ ಒಂದು ಉತ್ಸಾಹದ ಏನು ವಾತಾವರಣ ಇದೆ, ಇದನ್ನು ಕಾಪಾಡಿಕೊಳ್ಳುತ್ತಾ ಅವರು ತಮ್ಮ ಬೂತಿನಲ್ಲಿ ಅತಿ ಹೆಚ್ಚು ಮತ ಹಾಕ್ಸೋದಕ್ಕೆ ನಮ್ಮ ಕಾರ್ಯಕರ್ತರು ಬದ್ಧರಾಗೋದೇ ನಾವು ನೋಡ್ಕೋಬೇಕು. ಇಲ್ಲಾಂದ್ರೆ ಗಾಳಿಯಲ್ಲೇ ತೇಲಿ ಹೋದ್ರೆ ಬೂತ್ನಲ್ಲಿ ಜವಾಬ್ದಾರಿಯಿಂದ ನೋಡ್ಬೇಕಲ್ಲ, ಆ ಕೆಲಸ ಆಗುವಂತೆ ನೀವೆಲ್ಲ ಆ ಅದಕ್ಕೆ ಪ್ರಯತ್ನಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಕಾಂಗ್ರೆಸ್ ಸರ್ಕಾರ ಅಂತೂ ವಿಶ್ವಾಸ ಕಳ್ಕೊಂಡಿರೋದು ನಮ್ಗೆಲ್ಲ ಗೊತ್ತೇ ಇದೆ. ಮುಂದಿನ ದಿನದಲ್ಲಿ ನಾನು ಅಭಿವೃದ್ಧಿಯನ್ನೇ ಕೇಂದ್ರೀಕರಿಸಿ ನನ್ನ ಪೂರ್ಣ ಶ್ರಮವನ್ನು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ಭಟ್ಕಳದ ಅಭಿವೃದ್ಧಿಗೆ ನಾನು ಹಾಕ್ತೇನೆ. ನನಗೆ ಇಲ್ಲಿ ನ್ಯಾಷನಲ್ ಹೈವೇ ಕಥೆನೂ ಗೊತ್ತು, ಕೊಂಕಣ್ ರೈಲ್ವೆದು ಗೊತ್ತು, ಅಂಕೋಲಾ ಹುಬ್ಬಳ್ಳಿದು ಗೊತ್ತು, ತಾಳಗುಪ್ಪ ಹುಬ್ಬಳ್ಳಿದು ಗೊತ್ತು. ನಾನ್ ನನಗೆ ರಾಷ್ಟ್ರ ಎಲ್ಲಾ ಸಂಗತಿಗಳ ಬಗ್ಗೆ ಗೊತ್ತಿದೆ, ಆದ್ರೆ ನನ್ನ ಪಾತ್ರ ಜವಾಬ್ದಾರಿ ಇರಲಿಲ್ಲ ಇದುವರೆಗೆ. ಹಾಗಾಗಿ ಈಗ ಆ ಜವಾಬ್ದಾರಿ ಬರ್ತಾ ಇದೆ. ಹಾಗಾಗಿ ನಾನು ನಿಮ್ಮ ಎಲ್ಲರ ಜೊತೆಗಿದ್ದು ನನಗೆ ಯಾವ್ದಾದ್ರು ವಿಷಯದ ಬಗ್ಗೆ ಏನಾದ್ರೂ ಮಾಹಿತಿ ಬೇಕು, ವಿಷಯವನ್ನ ಪರಸ್ಪರ ಹೇಳಿ ಕೇಳಿ ಮಾಡ್ಬೇಕು ಅಂತಾದ್ರೆ ಅನುಭವಿಗಳ ತಜ್ಞರ ಜೊತೆಗೆ ಸಮಾಲೋಚನೆ ಮಾಡಿಕೊಂಡು, ಚೇಂಬರ್ ಆಫ್ ಕಾಮರ್ಸ್ ಇದೆ, ಲಯನ್ಸ್ ಕ್ಲಬ್, ರೋಟರಿ ಕ್ಲಬ್ಗಳಿದೆ, ಎಷ್ಟು ಅಸೋಸಿಯೇಷನ್ ಇದೆ, ಅವರು ನಿಸ್ವಾರ್ಥವಾಗಿ ಸಮಾಜದ ಹಿತವನ್ನ ಬಯಸಿ ಮಾಡುವಂಥವ್ರು. ಅವರು ಈ ನಾನು ನೋಡ್ತಿದ್ದೀನಿ ಎಷ್ಟು ಚಾರಿಟೇಬಲ್ ಆರ್ಗನೈಸೇಷನ್ಸ್ ಇದೆಯಲ್ಲ, ಎನ್ ಜಿ ಒಸ್ ಇದೆಯಲ್ಲ, ನಮ್ಮ ಬೇರೆ ಬೇರೆ ಅನೇಕರು ಒಳ್ಳೊಳ್ಳೆ, ನಾನು ಅದೇ ನಮ್ಮ ಇವ್ರು ಕೊಂಕಣ ನಮ್ಮ ಅಂಕೋಲಾ ಹುಬ್ಬಳ್ಳಿ ರೈಲ್ವೆನ ಬಗ್ಗೆ ಕೊಲ್ಲೆ ಅವರು ವಕೀಲರು, ಅರ್ಜಿ ಕೊಲ್ಲೆ ಅವರು ಆ ಹೋರಾಟ ಮಾಡಿದ ರೀತಿ ಇದೆಯಲ್ಲ, ಅದು ಭಟ್ಕಳದವರಿಂದ, ಅದು ಕೊಲ್ಲೆಯವರಿಂದ ಅದು ಇವತ್ತು ಒಂದು ಹಂತಕ್ಕೆ ಮುಂದೆ ಹೋಗ್ತಾ ಇದೆ. ಅಂದ್ರೆ ಅವರು ಆ ರೀತಿ ಹೋರಾಟ ಕೋರ್ಟ್ನಲ್ಲಿ ಮಾಡಿದ್ರು. ಅದು ಆ ರೀತಿ ಅನುಭವಿಗಳ ತಜ್ಞರ ತಂಡ ಇದೆ. ಅವರೆಲ್ಲ ಸಲಹೆ ಸೂಚನೆಯನ್ನು ಪಡೆದು ಮುಂದಿನ ದಿನದಲ್ಲಿ ಅಭಿವೃದ್ಧಿ ವಿಷಯದಲ್ಲಿ ನಾನು ನಿಮ್ಮ ಜೊತೆಗಿರ್ತೇನೆ. ನನಗೆ ಎಲ್ಲರೂ ನೀವು ಆಶೀರ್ವದಿಸಿ, ಹೊಸ ಜವಾಬ್ದಾರಿ, ನಾನು ನಿಮ್ ಧ್ವನಿಯಾಗಿ ಮೋದಿಯವ್ರ ಜೊತೆಗಿರ್ತೇನೆ ಭಟ್ಕಳದ ಧ್ವನಿ. ಮತ್ತೆ ಇಲ್ಲಿ ಯಾವುದೇ ಕಷ್ಟ ಸುಖ ಇದ್ರು ನಾನು ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರರ ಕರ್ಫ್ಯೂ ಇದ್ದ ಸಂದರ್ಭದಲ್ಲಿ ನಾವು ಇಲ್ಲಿ ಮನೆ ಮನೆಗೆ ಅಡ್ಡಾಡಿದ್ದೀವಿ. ಚಿತ್ತರಂಜನ್ ಅವರು, ಕರ್ಕಿಯವರು, ನಾನು, ನಾವೆಲ್ಲ ಕರ್ಫ್ಯೂ ಇದ್ದಾಗ ನನ್ಗೆ ಗೊತ್ತಿದೆ, ಇಲ್ಲಿ ಓಣಿ ಓಣಿಯಲ್ಲಿ ನಾವು ಹೋಗುವಾಗ ನಮ್ಗೆ ಅಲ್ಲಿ ಪೊಲೀಸರು ಏನೇನು ಅಡೆತಡೆ ಇತ್ತು, ಆಮೇಲೆ ಅದು ಎಲ್ಲ ಅದೆಲ್ಲ ಆಯಾ ಕಾಲದಲ್ಲಿ ಆಗಿದೆ. ಹಾಗಾಗಿ ನನಗೆ ಗೊತ್ತಿದೆ ಇಲ್ಲಿ ಜನಜೀವನ. ನಾನು ಹಾಗಾಗಿ ನಿಮ್ ಜೊತೆಗೆ ಯಾವಾಗಲೂ ಇರ್ತೀನಿ.
ನನಗೆ ಇನ್ನೀಗ ಒಂದ್ ಸಮಸ್ಯೆ ಏನಾಗಿದೆ ಅಂದ್ರೆ, ನನಗೆ ನಾನು ಶಿರ್ಸಲ್ಲೇ ಮನೆ ಮಾಡಲಿಲ್ಲ, ಬೆಂಗಳೂರು ಮಾಡ್ಲಿಲ್ಲ, ಇನ್ನೆಲ್ಲೂ ಮಾಡ್ಲಿಲ್ಲ, ನಾನು ಕಾಗೇರಿಯಲ್ಲೇ ಇರೋದು. ಹಾಗಾಗಿ ಅಲ್ಲೇ ಬರ್ಬೇಕಲ್ಲ, ಹಾಗಾಗಿ ನಿಮ್ ಸತ್ತಿಗೆ ಇರೋದೇ ನಾನು ಕಾಗೇರಿಯಲ್ಲಿ ಇದ್ದೇನೆ ಅಂದ್ರೆ. ಹಾಗಾಗಿ ನಾನು ಇಲ್ಲೇ ನಿಮ್ಮೆಲ್ಲರ ಜೊತೆಗಿದ್ದು ನಿಮ್ಮ ವಿಶ್ವಾಸ ಗಳಿಸಿಕೊಂಡು ಇನ್ನಷ್ಟು ಹೆಚ್ಚು ಒಳ್ಳೆಯ ಕೆಲಸ ಮಾಡೋದಕ್ಕೆ ನಿಮ್ಮ ಸಲಹೆ ಸೂಚನೆ ಪಡ್ಕೊಂಡು ನಿಮ್ಮವನಾಗಿ ಇರ್ತೀನಿ. ನೀವು ಈ ಚುನಾವಣೆಯಲ್ಲಿ ಆ ಕಮಲದ ಹೂವಿಗೆ ಮತ ಹಾಕಿ ಮೋದಿಜಿಯವ್ರನ್ನ ಪ್ರಧಾನಿ ಮಾಡಲೇಬೇಕು. ರಾಮ ಮಂದಿರ ಆದ ಹಾಗೆ, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಹಾಗೆ, ಚಂದ್ರಯಾನ ಯಶಸ್ಸಾದ ಹಾಗೆ, ಹೊಸ ಪಾರ್ಲಿಮೆಂಟ್ ಬಂದು ಮಹಿಳೆಯರಿಗೆ ಮೀಸಲಾತಿ ಸಿಕ್ಕ ಹಾಗೆ, ನಾನು ಹೀಗೆ ಹೇಳ್ತಾ ಹೋದ್ರೆ ಎಷ್ಟು ಹೇಳ್ಬೋದು. ಬಡವ್ರ ಕಣ್ಣೀರು ಒರೆಸುವಂಥದ್ದು ನಮ್ಗೆ ಉಜ್ವಲ್ ಗ್ಯಾಸ್ ಯೋಜನೆ ಇರ್ಬೋದು, ಜಲ್ ಜೀವನ್ ಮಿಷನ್ ಇಂದ ಮನೆ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಮನೆ ಇರ್ಬೋದು, ಶೌಚಾಲಯಗಳಿರ್ಬೋದು, ಆಯುಷ್ಮಾನ್ ಆರೋಗ್ಯದ ವಿಷಯದಲ್ಲಿ ಐದು ಲಕ್ಷ ರೂಪಾಯಿ ಉಚಿತ ಇರ್ಬೋದು, ನಮ್ಗೆ ರೈತರಿಗೆ ಆರ್ ಸಾವಿರ ರೂಪಾಯಿ ಕೊಡ್ತಿರ್ಬೋದು, ಮುದ್ರಾ ಯೋಜನೆಯಲ್ಲಿ ಲೋನ್ ಕೊಡ್ತಿರ್ಬೋದು, ಜನೌಷಧಿ ಕೇಂದ್ರ ಎಷ್ಟು ಅನುಕೂಲ ಆಗಿದೆ, ಔಷಧಿಗಳು ಎಷ್ಟು ಚೀಪ್ ರೇಟ್ ನಲ್ಲಿ ಸಿಗ್ತಾ ಇದೆ, ಎಷ್ಟು ಯೋಜನೆಗಳಾಗಿದೆ. ನಮ್ಮತನದ ಹಿಂದುತ್ವದ ರಾಷ್ಟ್ರೀಯತೆಯ ಭಾವನೆಯೂ ಜಾಗೃತ ಆಗಿದೆ. ಸಮಾಜದಲ್ಲಿ ಏನ್ ಬೇಕೋ ಅದನ್ನೂ ಜನಕ್ಕೆ ಕೊಡೋದಕ್ಕೆ ಮೋದಿಯವರು ಕಾರಣರಾಗಿದ್ದಾರೆ. ಕಾಶಿ ಕಾರಿಡಾರ್ ಬಗ್ಗೆ ಕೇಳಿದ್ರೆ ಎಲ್ಲ ಈಗ ಅಯೋಧ್ಯೆಗೆ ಪ್ರವಾಸಿಗರು ಹೋಗಿ ಬರ್ತಿರೋ ಲಕ್ಷಗಟ್ಟಲೆ ಜನ ನೋಡಿದ್ರೆ ನಮ್ಮ ಜೀವಿತಾವಧಿಯಲ್ಲಿ ಇಂಥ ಒಂದು ಪುಣ್ಯದ ಕ್ಷಣ ಸಿಕ್ಕಿದೆಯಲ್ಲ, ಎಷ್ಟೆಷ್ಟೋ ತ್ಯಾಗ ಬಲಿದಾನದಿಂದ ನಮ್ಗೆ ಆಗ್ಲಿಲ್ಲ ಅಂತ. ಹಾಗಾಗಿ ನಾವು ಮೋದಿಜಿಯವರು ಪ್ರಧಾನಿ ಮಾಡಬೇಕು. ವಿಶ್ವನಾಯಕನಾಗಿ ಈಗಾಗಲೇ ಮೋದಿಜಿಯವರು ಏನಿದ್ದಾರೋ ಅವರ ನಾಯಕತ್ವ ಮತ್ತೆ ಅದು ಮುಂದುವರಿಯುವಂತೆ ಆಗ್ಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿಜಿ ಅವರಿಗೆ ಧನ್ಯವಾದ, ಧನ್ಯವಾದ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.